ಈಗ ಓದ್ತಾ ಇರೋದು ಇಳೆ ಎಂದರೆ ಬರೀ ಮಣ್ಣಲ್ಲ ಅಂತ ಕವನ. ತುಂಬ ಪುಟ್ಟದು, ಆದರೆ ಪ್ರತಿಯೊಂದು ಪದ ಅಥವಾ ಪ್ರತಿಯೊಂದು ಸಾಲು ಕೂಡ ನಮಗೆ ಹೊಸ ಹೊಸ ಲೋಕನ್ನೇ ಕೊಡುತ್ತೆ. ಇಳೆ ಎಂದರೆ ಬರೀ ಮಣ್ಣಲ್ಲ, ನಮಗೋ ನೋಡುವ ಕಣ್ಣಿಲ್ಲ. ಇಳೆ ಎಂದರೆ ಬರೀ ಮಣ್ಣಲ್ಲ, ನಮಗೋ ನೋಡುವ ಕಣ್ಣಿಲ್ಲ. ಏಸು ತಿಂದರೂ ತೀರದಿದೆ, ಏಸು ತುಂಬಿಯೂ ಮೀರದಿದೆ. ಅಮೃತವೆಂಬುದು ಅನಂತವೆಂಬುದು ಕಾಲಲ್ಲೇ ಇಲ್ಲೇ, ಮೈಯೊಳು ಮಲಗಿದ ಆ ಆಳೆದ್ದರೆ ಬಾನೇ ಮನೆಯಲ್ಲೇ. ಈ ನೆಲಕ್ಕೆಲ್ಲ ನೀರೇ ಮೇರೆ, ಈ ನೆಲಕ್ಕೆಲ್ಲ ನೀರೇ ಮೇರೆ, ನೀರು ಗಾಳಿಗಳ ಹಾದಿಯೇ ಬೇರೆ. ಅಣ್ಣ ತಮ್ಮದಿರು ತಮ್ಮ ತಮ್ಮೊಳಗೆ ಕಾದಾಡಲು ಬೇಕೆ, ನೊಲುಮೆಯ ನೀರನ್ನು ಕೆನ್ನೀರೆನ್ನುತ್ತ ಚೆಲ್ಲಾಡುವಿರೇಕೆ. ಮಣ್ಣಲ್ಲಿ ನೀರಲ್ಲಿ ಸೂರ್ಯನ ಕಿರಣ ಚಿತ್ರಿತವಾಗಲಿ ಅಪಾರ ವರ್ಣ. ಬಾನುಲಿಯಲಿ ಮಾತಾಡುವ ಬನ್ನಿ ಗಾಳಿ ತೇರನೇರಿ, ಈ ರಸ ಮೀರಿ ಆ ರಸವೇರಿ ರಸ ರಸಿಕರು ಸೇರಿ, ಅಕಾಂಡ ತಾಂಡವ ವೇತಕ್ಕೆ ಲಾಸ್ಯವೇ ಸಾಕು ಈತಕ್ಕೆ. ನಂದಾದೀಪದ ನಡೆಮಾಡಗಳೇ ಸಂಚರಿಸುವ ಹಾಗೆ, ಜೀವ ಜೀವಗಳ ಕಾರ್ತಿಕೋತ್ಸವವು ಮೊದಲಾಗಲಿ ಮೇಗೆ. ಋತುಗಳು ನಡೆಸಲಿ ರಿಂಗಣ ಗುಣಿತ, ಜೀವ ನುಡಿಸುತ್ತಿರೆ ವೀಣಾ ಕುಣಿತ, ಮಾಲೆಯು ಕೊರಳಿಗೆ ಜ್ಯೋತಿರುವಂತೆ ಹೃದಯಕ್ಕೆ ಬಂದಾತು, ಸುಗ್ಗಿಯು ನೆಲವನೆ ಸುತ್ತುತ್ತಿರಲಿ ಮಧುಲೀಲೆಗೆ ಸೋತು. ಇದು ಪುಟ್ಟ ಒಂದು ಇಂಟ್ರೆಸ್ಟಿಂಗ್ ಕವನ ಆಯಿತು. ಆ ವೆಬ್ಸೈಟಲ್ಲಿ ಅವರು ಇನ್ನೊಂದು ಕವನನೂ ತಂದು ಅಲ್ಲಿ ಅದ್ರ ಜೊತೆಗೆ ಸಂವಾದಿಯಾಗಿ ಅದಕ್ಕೆ ಪೂರಕವಾಗಿರೋ ಥರ ಹಾಕಿದ್ರು. ಅದನ್ನು ನಿಮಗೆ ಓದಿ ಅದನ್ನು ಬೇಕಾದ್ರೆ ಚರ್ಚೆಗೆ ತಗೋಬೋದು ಅನ್ಸುತ್ತೆ. ಅದು ಬೇಂದ್ರೆ ಅವರದ್ದು ಸಖಿ ಗೀತದಲ್ಲಿ ಬೈರಾಗಿ ಕವನದ ಹೆಸರು. ಇಕೋ ನೆಲ ಅಕೋ ಜಲ, ಅದರ ಮೇಲೆ ಮರದ ಫಲ, ಮನದೊಳಿದೆ ಪಡೆವ ಛಲ, ಬೆಳೆದವಗೆ ನೆಲವೆಲ್ಲ ಹೊಲ. ಮನದೊಳಿದೆ ಪಡೆವ ಛಲ, ಬೆಳೆದವಗೆ ನೆಲವೆಲ್ಲ ಹೊಲ. ಜಲಧಿವರೆಗೂ ಒಂದೇ ಕುಲ, ಅನ್ನವೇ ಜೀವ ಧರ್ಮದ ಮೂಲ, ಪ್ರೀತಿಯೇ ಮೋಕ್ಷಕ್ಕೆ ಬಲ, ಇದೇ ಶೀಲ ಸರ್ವಕಾಲ, ಇಕೋ ನೆಲ. ಇದಾದ್ಮೇಲೆ ಅವರು ತಮ್ಮ ಅಭಿಪ್ರಾಯನ ಹೇಳ್ತಾ ಹೇಳ್ತಾ ಸರಳವಾಗಿರುತ್ತೆ, ಆದರೆ ಸಂಕೀರ್ಣವಾಗೂ ಇರುತ್ತೆ. ರಸಗ್ರಹಣ ಮೇಲ್ನೋಟಕ್ಕೆ ನಾವು ಇಷ್ಟೋ ತನಕ ಏನು ಚರ್ಚೆ ಮಾಡಿದ್ವಿ, ಮೇಲ್ನೋಟಕ್ಕೆ ಅರ್ಥ ಆಯ್ತು ಅಂತ ಅನ್ಸುತ್ತೆ, ಮೊದಲನೇ ಓದಿಗೆ ಅರ್ಥ ಆಯ್ತು ಅಂತ ಅನ್ಸುತ್ತೆ, ಆದರೆ ಅದರಲ್ಲೂ ಯಾವುದೋ ಒಂದನ್ನು ಅದು ಏನೋ ಹಿಡಿದಿಟ್ಕೊಂಡಿರುತ್ತೆ, ನಮಗೆ ನಿಧಾನವಾಗಿ ಬಿಟ್ಕೊಡುತ್ತೆ. ಮತ್ತೆ ಮತ್ತೆ ಅದ್ರ ಜೊತೆಗೆ ಅನುಸಂಧಾನ ಆದಾಗ ಈ ರೀತಿ ಅವರು ಅದನ್ನ ನೋಡ್ಬಿಟ್ಟು ಬರೀ ಒಂದು ಸಣ್ಣ ಉದಾಹರಣೆ ನಾನು ತಗೊಂಡು ನಿಲ್ಲಿಸ್ತೀನಿ. ಭೂಮಿ ಅಂದರೆ ಭೂಮಿ ಗೊತ್ತಲ್ಲ, ಭೂಮಿ ಎಷ್ಟು ರೇಟ್ ಆಗಿದೆ, ಸ್ಕ್ವೇರ್ ಫುಟ್ ಎಷ್ಟಾಗಿದೆ, ಭೂಮಿ ಕೊಂಡ್ಕೊಂಡ್ರೆ ಎಕರೆ ಎಷ್ಟು, ಎಷ್ಟು ಎಷ್ಟು ದುಡ್ಡು ಕೊಟ್ಟರೆ ಭೂಮಿ ಸಿಗುತ್ತೆ ಅಂತ ಒಂದು ಬರೀ ಕೋ ಬೇರೆ ಹಣದ ಉಳಿದ ಯಾವುದು ಹಣದ ಮಾರ್ಗಗಳಿದೆಯೋ ಅದೇ ರೀತಿ ಭೂಮಿನೂ ಕೂಡ ನೋಡುವಂಥ ಒಂದು ವ್ಯವಹಾರ ಬಂದಿದೆ. ಆದರೆ ಇಲ್ಲಿ ಹೇಳೋದು ಇಳೆ ಎಂದರೆ ಬರೀ ಮಣ್ಣಲ್ಲ, ನಮಗೋ ನೋಡುವ ಕಣ್ಣಿಲ್ಲ. ಈ ಥರ ವಿಷಯಗಳನ್ನ ನಮಗೆ ಒಂದು ಅರ್ಥದಲ್ಲಿ ಹೇಳ್ಬೇಕಾದ್ರೆ ನೇರವಾಗಿ ಹೇಳ್ತಾ ಇಲ್ಲ, ಆದರೆ ಹೆಚ್ಚು ಕಮ್ಮಿ ನಮ್ಮ ಮನಸ್ಸಿಗೆ ಅದು ತಟ್ಟುತ್ತೆ. ಆ ರೀತಿ ಅದನ್ನ ತಗೊಂಡಿದ್ದಾರೆ. ನಿಮಗೆ ಸಮಯ ಆದಾಗ ಬೇಕಂದ್ರೆ ಆ ಇಡೀ ಲಿಂಕ್ ನಾನು ಕಳಿಸ್ತೀನಿ, ಅದನ್ನ ನೀವು ಓದ್ಬೋದು ಅನ್ಸುತ್ತೆ. ಈಗ ನಾನು ಯಾಕೆ ಇದನ್ನ ಆಯ್ಕೆ ಮಾಡ್ಕೊಂಡೆ ಅಂದರೆ, ಎಷ್ಟು ಚಿಕ್ಕದಾದ್ರೂ ಎಷ್ಟು ಒಂದು ಅರ್ಥಗರ್ಭಿತವಾಗಿದೆ, ಅದ್ಭುತವಾಗಿದೆ, ಮತ್ತೆ ಅದರಲ್ಲಿ ಲಯ ಎಷ್ಟು ಚೆನ್ನಾಗಿದೆ, ಸರಳವಾದ ಪದಗಳು, ಎಲ್ಲರಿಗೂ ಗೊತ್ತಿರುವಂಥ ಪದಗಳು, ಆದರೆ ಅರ್ಥಗರ್ಭಿತವಾದ ಮತ್ತು ಹೊಸ ರೀತಿನಲ್ಲೇ ಅದೇ ಪದನ ಬಳಸುವಂಥದ್ದು. ಇದು ಬೇಂದ್ರೆಯವರ ಯಾವುದೇ ಕವನದಲ್ಲೂ ಸಿಗುತ್ತೆ, ಇಲ್ಲೂ ಸಿಗುತ್ತೆ. ತುಂಬ ಪುಟ್ಟದಾಗಿರೋದ್ರಿಂದ ಒಂದರ್ಥದಲ್ಲಿ ಹೇಳ್ಬೇಕಂದ್ರೆ ನಿರ್ದಿಷ್ಟವಾದ ಒಂದು ಒಂದು ವಿಚಾರ ಹೇಳ್ತಾ ಇರೋದ್ರಿಂದ ನನಗೆ ಇಲ್ಲಿಗೆ ಸೂಕ್ತ ಏನೋ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನ ಆಯ್ಕೆ ಮಾಡಿಕೊಂಡೆ.
ಧನ್ಯವಾದಗಳು ಸರ್. ಇದ್ರ ಬಗ್ಗೆ ಯಾರಾದ್ರೂ ಮಾತಾಡೋಂಗಿದ್ರೆ ಮಾತಾಡಿ.
ಹೌದು, ನಿಜ. ಅಂದ್ರೆ ನೀವು ಕೊನೆಗೆ ಹೇಳುವಾಗ ಆ, ಸರಳವಾದ ಪದಗಳನ್ನು ಆಯ್ಕೆ ಮಾಡಿ ಆ, ಬಹಳ ಗಾಢವಾದ ವಿಶೇಷವಾದ ಅರ್ಥ ಹೊರಡಿಸುವ ಶಕ್ತಿ ಇರುವ ಕವಿ ಅಂತ. ಇದನ್ನೇ ಇನ್ನೊಂದು ಕಡೆಗೆ ಕೆಲವು ವಿಮರ್ಶಕರು ಹೇಗೆ ಗುರುತಿಸಿದ್ದಾರೆ ಅಂತಂದ್ರೆ, ಈ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ದಾರಿನಲ್ಲಿ ಬಿದ್ದಿರುವಂತಹ ಪದಗಳು ಅಂದ್ರೆ ಅಷ್ಟು ಸಾಮಾನ್ಯವಾದ ಪದಗಳು ಅಂತ. ಅದ್ ಅವನು ತಗೊಳ್ಳೋದು ಅಂದ್ರೆ ಅದನ್ನು ಯಾರಾದ್ರೂ ಬಳಸ್ತಾ ಇರುವ ಪದಗಳಾಗಿರ್ತಾವೆ. ಇದು ಬಹಳ ಮುಖ್ಯ ನಮಗೆ ಇವತ್ತಿನ ಸಂದರ್ಭದಲ್ಲಿ. ಆ ಪದಗಳು ಯಾರಾದ್ರೂ ಬಳಸ್ತಾ ಇರುವಂತಹ ಸಾಮಾನ್ಯಾತಿ ಸಾಮಾನ್ಯ ಪದಗಳು ಇರ್ತವೆ. ಆದ್ರೆ ಅದನ್ನು ತಗೊಂಡು ಕವಿಯ ಒಂದು ಪ್ರತಿಭಾತ್ಮಕ ಮನಸ್ಸು ಬುದ್ಧಿಯಲ್ಲಿ ಅಲ್ಲಿ ಒಂದು ಏನೋ ಒಂದು ಒಳಗಡೆ ನಡೀತದೆ. ನಡೆದು ಅದು ಹೊರಗೆ ಬಂದಾಗ, ಅಂದ್ರೆ ಅದು ಒಂದು ವಿಶೇಷ ಅಭಿವ್ಯಕ್ತಿಯನ್ನು ಪಡ್ಕೊಂಡಾಗ ಆ ಅಲ್ಲಿ ಆ ತುಂಬ ಭೂಮವಾದ ಅರ್ಥವನ್ನು ಕೊಡುವಂತಹ ಆ ಒಂದು ಸೃಷ್ಟಿಯಲ್ಲಿ ಆಗಿರುತ್ತೆ ಅನ್ನೋದನ್ನು ಗುರುತಿಸ್ತಾರೆ. ಇಲ್ಲಿ ಇದನ್ನೇ ನಾವು ಇಲ್ಲಿ ಅನ್ವಯ ಮಾಡ್ಕೊಂಡು ನೋಡೋದಾದ್ರೆ, ಆ ಇಳೆ ಎಂದರೆ ಬರೀ ಮಣ್ಣಲ್ಲ ಅಂತ ಹೇಳಿ ನಮಗೂ ಅದನ್ನು ನೋಡುವ ಕಣ್ಣಿಲ್ಲ ಅಂತ ಇಲ್ಲಿ ಒಂದು ಸತ್ಯ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಸುತ್ತಲೂ ಒಂದು ಬಗೆಯ ಚೈತನ್ಯ ಇದೆ.
ನಮಗೆ ಕಣ್ಣಿಲ್ದೆ ಹೋದ್ರೆ ಅದು ಬರೀ ಮಣ್ಣಾಗಿ ಕಾಣುತ್ತೆ. ಹಾಗೆ ಎಲ್ಲದಕ್ಕೂ ನಾವು ಇದನ್ನ ಅನ್ವಯಿಸಬಹುದು, ಸಂಬಂಧಗಳಿಗೂ ಅನುಭವಿಸ್ ಅನ್ವಯಿಸಬಹುದು, ಅಥವಾ ಯಾವುದೇ ಜೀವನ ಸತ್ಯಕ್ಕೂ ಇದನ್ನ ಅನ್ವಯಿಸಬಹುದು. ಅಂದ್ರೆ ನೋಡುವ ಕಣ್ಣು ಇಲ್ಲಿ ಬಹಳ ನಮಗೆ ಅಗತ್ಯ ಇರೋದು ಅಂತ. ಆ ನೋಡುವ ಕಣ್ಣನ್ನ ನಾವು ತೆರಿಬೇಕು ಅನ್ನೋದ್ರ ಕಡೆಗೆ ಈ ಕವನ ಒಂದು ಸಣ್ಣ ಬೆಳಕನ್ನ ತೋರಿಸುತ್ತಲ್ವ, ದಾರಿ ತೋರಿಸುತ್ತಲ್ವ. ಆದ್ರಿಂದ ಈ ಕವನ ನನಗೆ ತುಂಬಾ ಇಷ್ಟ ಆಯಿತು. ವಾಚನನೂ ಕೂಡ ಬಹಳ ಲಯಬದ್ಧವಾಗಿ ಬಹಳ ಚೆನ್ನಾಗಿನೂ ಗಣನಾಥ್ ಅವ್ರು ಮಾಡಿದ್ದಾರೆ. ಅವರು ಕೊಟ್ಟ ವಿವರಣೆನೂ ಕೂಡ ಚಿಂತನಾತ್ಮಕವಾಗಿದೆ. ಆ ಇದು ಬೇಂದ್ರೆಯ ಮತ್ತೊಂದು ರೀತಿಯ ಏನಂತಾರೆ ಗಟ್ಟಿ ಕಾಳುಗಳಲ್ಲಿ ಇದು ಒಂದು ಅಂತ ನನಗೆ ಅನಿಸುತ್ತೆ. ಮತ್ತೆ ಬೇರೆ ಯಾರಾದರೂ ಹೇಳ್ತಿದ್ರೆ ಹೇಳಿ ಮಾತಾಡ್ಬೋದು.
ಆ, ವಾಚನ ತುಂಬಾ ಚೆನ್ನಾಗಿತ್ತು ಸರ್. ಆ, ಆ, ನನಗೆ ಅದು ಶೀರ್ಷಿಕೆ ಆ, ಅಲ್ಲಿ ನೀವು ಅದೇ ನನಗೆ ಮುಂಚೆ ಗೊತ್ತಿರ್ಲಿಲ್ಲ ಅದು ಎಂಟ್ರಿ ಮಾಡಿದ್ದು. ಈಗ ನೋಡಿದ ತಕ್ಷಣ, ಕೇಳಿದ ತಕ್ಷಣ ನನಗೆ ನೆನಪಾಗಿದ್ದು ಈ ಕೃತಿ ನೆನಪಾಯ್ತಿದು, ಇಳೆ ಎಂದರೆ ಬರೀ ಮಣ್ಣಲ್ಲ ಅಂತ, ಪಿ ಸಂಗೀತ ಅವರದು. ಆ, ಕುವೆಂಪು ಮತ್ತೆ ಬೇಂದ್ರೆ ಅಕ್ಕಪಕ್ಕ ಇಟ್ಕೊಂಡು ಇಲ್ಲಿ ಬರೀತಾರೆ, ಕಾವ್ಯ ಇಟ್ಕೊಂಡು. ಆ, ಕೆಲವು ವಿಮರ್ಶಾ ಗ್ರಂಥ ಇದು, ಇದು ನೆನಪಾಗಿತ್ತು. ಹ್ಮ್ ಮುಖ್ಯವಾಗಿ ನನಗೆ ಆ ಇಲ್ಲಿ ಅದೇ ಏಸು ತಿಂದರೂ ತೀರದಿದೆ, ಏಸು ತುಂಬಿಯೂ ಮೀರದಿದೆ, ಈ ಸಾಲುಗಳು ನಮಗೆ ಅಲ್ಲಿ ಧ್ಯಾನಿಸ್ಬೇಕನ್ಸುತ್ತೆ. ಚೆನ್ನಾಗಿದೆ ಒಟ್ಟಾರೆ ಕವನ. ಆ, ಅದು ಸರಿಯಾಗಿ ಇಳೆ ಇದ್ದರೆ ಬರೀ ಮಣ್ಣಲ್ಲ, ನಾವು ನೋಡ ನೋಡೋ ದೃಷ್ಟಿ ಅದು ಮತ್ತೆ ಮತ್ತೇನಿರ್ಬೋದು ಎಲ್ಲ ಅಂಶಗಳು ನಮಗೆ ಅಲ್ಲಿ ಕಾಡುತ್ತೆ. ಇಷ್ಟ ಆಯ್ತು ಸರ್, ಧನ್ಯವಾದಗಳು.
ನನಗೆ ಇನ್ನೊಂದು ಏನ್ ಅನ್ನಿಸ್ತು ಅಂದ್ರೆ, ಈಗ ಅನಿಸ್ತಾ ಇದೆ ಅಂತಂದ್ರೆ, ಬಹುಶಃ ಇಲ್ಲಿ ಎರಡು ಇದಾವೆ ಅನ್ಸುತ್ತೆ ಜೀವನದಲ್ಲಿ, ಅಳತೆಗೆ ಒಳಪಡುವಂತಹದ್ದು ಅಂತ.
ಹ್ಮ್.
ಈಗ ಯಾವುದೇ ಇದ್ದಿರ್ಬೋದು, ಈ ಅರ್ಥನೇ ಕವನದ ಅರ್ಥ ಅಂತ ತಗೊಂಡ್ರೆ ಅಲ್ಲಿ ಶಬ್ದಗಳಿರ್ತವೆ, ಮೇಲ್ನೋಟಕ್ಕೆ ಒಂದಿಷ್ಟು ಅರ್ಥ ಅಂತ ನಮ್ಗೆ ಅನಿಸುತ್ತೆ, ಅಳತೆಗೆ ಸಿಗುವಂತಹದ್ದು.
ಹ್ಮ್.
ಅದೇ ಹೊತ್ತಿಗೆ ಅಲ್ಲೇನೆ ಅಳತೆಗೆ ಸಿಕ್ಕಲಾರದ, ಅಂದ್ರೆ ಅದನ್ನು ಮೀರಿದ ಒಂದು ಸತ್ವ ಕೂಡ ಅಲ್ಲಿರುತ್ತೆ ಅಂತ, ಒಂದು ಚೈತನ್ಯ ಕೂಡ ಅದರಲ್ಲಿರುತ್ತೆ ಅಂತ.
ಹ್ಮ್.
ಆ ಇವೆರಡನ್ನೂ ಒಮ್ಮೆಗೆ ಗ್ರಹಿಸೋದಕ್ಕೆ ನಮಗೆ ಸಾಧ್ಯ ಆಗೋದ್ರೆ ಆಗೋದಾದ್ರೆ ಬಹುಶಃ ಅದೊಂದು ಶ್ರೀಮಂತ ಬದುಕು ಆಗಬಹುದು ಅಂತ. ಇಲ್ಲಕಂದ್ರೆ ಇಳೆ ಇದ್ದೇ ಇರುತ್ತೆ ಸುಮ್ಮನೆ ಇದು ಕವನ ತಗೊಳ್ಳೋದಾದ್ರೆ, ಅಂದ್ರೆ ಭೂಮಿ ಅನ್ನೋ ಅರ್ಥ, ಆದ್ರೆ ಅದು ಬರೀ ಮಣ್ಣಾಗಿ ಕಾಣಿಸ್ಬಿಡುತ್ತೆ ನಮ್ಗೆ.
ಹ್ಮ್. ಹ್ಮ್.
ಯಾವಾಗ ಅದು ಅಳತೆಗೆ ಸಿಗೋದು ಅಂತ, ಅಲ್ಲಿ ವ್ಯವಹಾರ ಇದೆ ಅಂತ ಗಣ ಅಂತ ಹೇಳ್ತಾ ಇದ್ರು. ಸೊ ಅದು ಒಂದು ವ್ಯವಹಾರ ಇದೆ, ಆದ್ರೆ ನಾವು ಆ ವ್ಯವಹಾರಿಕತೆಗೇನೆ ಸೀಮಿತ ಆಗ್ಬಿಡ್ತೀವಿ, ಅದೇ ಅಂತಿಮ ಅಂತ ಅಂದ್ಕೊಳ್ತೀವಿ. ಆದ್ರೆ ಅಂತಿಮ ಅಲ್ಲ ಅದು ಅಂತ, ಅದನ್ನ ದಾಟಿದ್ದು ಇದೆ. ಎಲ್ಲಿದೆ ಅಂತಂದ್ರೆ ಈಗಲೇ ಇದೆ ಅಂತ, ಅದೆಲ್ಲೋ ದೂರ ಹೋಗ್ಬೇಕಾಗಿಲ್ಲ, ನೋಡು ಕಣ್ಣಿದ್ಬಿಟ್ರೆ ಅದು ಇಲ್ಲೇನೆ ಇದೆ ಅಂತ.
ಹ್ಮ್.
ಸೊ ಈ ಒಂದು ಆ ಬಹಳ ಶಕ್ತಿ ಕೊಡುವಂಥ ನೋಟ ಅಂತ ನನಗನ್ನಿಸುತ್ತೆ ಜೀವನದ ಬಗ್ಗೆ ಆಲೋಚನೆ ಮಾಡುವಾಗ. ಆ ಬೇರೆ ಅನೇಕರು ಗುರುತಿಸಿದ್ದಾರೆ. ಬೇಂದ್ರೆ ಅವರಿಗೆ, ಮುಖ್ಯವಾಗಿ ಬೇಂದ್ರೆ ಅವ್ರ ಬಗ್ಗೆ ಹೇಳುವಾಗ ಈ ಮಾತುಗಳು ಬರ್ತವೆ. ಅವರಿಗೆ ಕಾವ್ಯವಾಗಲಿ ಜೀವನವಾಗಲಿ ಬೇರೆ ಬೇರೆ ಅಲ್ವೇ ಅಲ್ಲ ಅಂತ, ಎರಡೂ ಒಂದೇನೆ. ಆ ಇನ್ಫ್ಯಾಕ್ಟ್ ಅವರು ಒಂದು ಹಂತಕ್ಕೆ ಕಾವ್ಯವನ್ನು ಮೀರಿ ಜೀವನಕ್ಕೇ ಒಂದಿಷ್ಟು ಆ, ಹೆಚ್ಚು ಆ ಮಹತ್ವವನ್ನು ಕೊಡುವಂತಹ, ಮಹತ್ವವನ್ನು ಕಾಣುವಂತಹ ಕವಿ ಕೂಡ ಹೌದು. ಆದ್ರೆ ಅವರಿಗೆ ಮತ್ತೆ ಮುಂದೆ ಕಾವ್ಯ, ಜೀವನ, ಯೋಗ, ಆಮೇಲೆ ಲೌಕಿಕತೆ, ಲೌಕಿಕತೆಯೊಳಗಿರೋ ಸಮಸ್ಯೆಗಳು ಆ ಕೂಡ ಅವರು ಅಲಕ್ಷ್ಯ ಮಾಡಲ್ಲ. ನಿಜ ಹೇಳ್ಬೇಕು ಅಂದ್ರೆ ಆ ಲೌಕಿಕ ಜೀವನ, ಭೌತಿಕ ಜೀವನವನ್ನು ಅಲಕ್ಷ್ಯ ಮಾಡುವ ದೃಷ್ಟಿಗಳು ಅವರ ಕಾವ್ಯದಲ್ಲಿ ನಮಗೆ ಕಾಣಿಸಲ್ಲ. ಹೋಗ್ಲಿ ಬಿಡು ಆ ಕಡೆ ಅನ್ನೋ ಆ ತರದ ನೋಟ ಇಲ್ಲ. ಅದನ್ನ ಇಟ್ಕೊಂಡು ಕೂಡ, ಯಾಕಂದ್ರೆ ಅನೇಕ ಸಾಮಾನ್ಯ ಚಿತ್ರಗಳನ್ನು ಕೂಡ, ಸಾಮಾನ್ಯರ ಚಿತ್ರಗಳನ್ನು ಬಹಳ ಸುಂದರವಾಗಿ ಅಲ್ಲಿರುವ ಕೆಲವು ಸತ್ವಗಳನ್ನು ಗುರುತಿಸಿದ ಕವನಗಳು ನಮಗೆ ನೋಡಕ್ಕೆ ಆ ಕರಿಮರಿ ನಾಯಿ ಇತ್ಯಾದಿಗಳಲ್ಲಿ ನಾವು ನೋಡ್ತೀವಿ ಕೂಡ. ಆಧ್ಯಾತ್ಮ, ಈ ಐದು ಅಂಶಗಳು ಕಾವ್ಯ, ಜೀವನ, ಯೋಗ, ಲೌಕಿಕತೆ ಮತ್ತು ಆಧ್ಯಾತ್ಮ, ಇವೆಲ್ಲವನ್ನೂ ಕೂಡ ನೋಡುವ ಒಂದು ನೋಟನೇ ಬಹುಶಃ ಆ ಅದು ಬೇಂದ್ರೆ ನೋಟ, ಅದು ಪೂರ್ಣ ನೋಟ ಅಂತ ನಾವು ಅಂದ್ಕೊಳ್ಬೋದು. ಆ ಪೂರ್ಣ ನೋಟದಿಂದ ನೋಡಕ್ ಹೋದ್ರೆ ಬೇಂದ್ರೆ ಅವರ ಕಾವ್ಯದ ಮಹತ್ವ ನಮ್ಗಿನ್ನೂ ಹೆಚ್ಚು ಕಾಣಿಸ್ಬೋದು ಅಂತ ನನಗೆ ಅನ್ಸುತ್ತೆ.
ನಾನು ನಾನೊಂದು ಸ್ವಲ್ಪ ಸೇರಿಸ್ತೀನಿ.
ಹಾ ಹೇಳಿ.
ಮೊದಲನೇದಾಗಿ ಗಂಗಾಧರ್ ಅವರು ಆ ತೌಲನಿಕ ವಿಮರ್ಶೆ ಹೇಳಿದ್ರಲ್ಲ, ಅದು ಲಿಂಕ್ ಸಿಗೋಂಗಿದ್ರೆ ಇಲ್ಲ, ಅದು ಸ್ಕ್ಯಾನ್ ಮಾಡಿ ನಮ್ಗೆ ಕಳ್ಸಕ್ ಸಾಧ್ಯ ಆಗೋದಾದ್ರೆ ಅದು ಬೇಕಾಗಿತ್ತು. ಎರಡನೇದು, ಈಗೆಲ್ಲ ಆಗಿದೆ, ಈಗ ಇಳೆ ಎಂದರೆ ಬರೀ ಮಣ್ಣಲ್ಲ, ಅದಕ್ಕೊಂದು ಧ್ವನಿ ಇದೆ, ಅದನ್ನೆಲ್ಲ ಚರ್ಚೆ ಮಾಡಿದ್ವಿ. ಶಿವಾನಂದ್ ಹೇಳಿದ್ದನ್ನ ನಾನು ಇನ್ನೊಂದು ರೀತಿನಲ್ಲಿ ಅರ್ಥ ಮಾಡಿಕೊಂಡೆ. ಎನಿವೆ, ಇದು ಪ್ರಶ್ನೆ ಉತ್ತರದ ರೀತಿನಲ್ಲಿ ನಾವು ಮಾಡ್ತಾ ಇಲ್ಲ ಅನ್ನೋದು ಉಳಿದವ್ರು ಗಮನಿಸ್ಬೇಕು. ಈಗ ನೋಡಿ, ಇಂಗ್ಲೀಷ್ನಲ್ಲಿ ಬರೆಯುವಾಗ what counts ಅಂತ ಒಂದು ಎಕ್ಸ್ಪ್ರೆಷನ್ ಇದೆ, what can be counted ಅಂತ ಇನ್ನೊಂದಿದೆ. What can be counted ಅಂದ್ರೆ ಎಷ್ಟು ಸಂಖ್ಯೆಗಳಿದೆ ಅಂತ, ನಾವು ಇಷ್ಟು ಮೀಟರ್ ಇದೆ, ಇಷ್ಟು ತೂಕ ಇದೆ ಅಂತ ಹೇಳುವಂಥದ್ದು ಅದು ಆಗುತ್ತೆ. ಸಂಬಳ ಇಷ್ಟು ರೂಪಾಯಿ ಇದೆ ಅಂತ ಹೇಳ್ಬೋದು. It can be counted. What counts ಅಂದ್ರೆ ಜೀವನದಲ್ಲಿ ಏನ್ ಮಹತ್ವದ್ದಿದೆ, ಯಾವ್ ನಿಜಕ್ಕೂ ಯಾವ್ದು ಮಹತ್ವದ್ದು ಅಂತ. So what is important is not what can be counted, what counts ಅಂತ ಒಂದು ಪದಗಳ ಆಟ ಆಡ್ತಾರೆ. ಅದು ಎಲ್ಲೂ ಬಂತು ಅನ್ನೋದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಯಾಕಂದ್ರೆ ಕ್ವಾಂಟಿಫಿಕೇಶನ್ ವಿಜ್ಞಾನದಲ್ಲಿ ಬಹಳ ಮುಖ್ಯ ಅನ್ನುವಂಥ ಒಂದು ಗುಣ ಇದ್ರೆ ಅದು ಕ್ವಾಂಟಿಫಿಕೇಶನ್. ಯಾವುದನ್ನಾದ್ರೂ ಅಳೆಯುವಂಥದ್ದು, ನಿರ್ದಿಷ್ಟತೆ ಇರುವಂಥದ್ದು, ಇದು ವಿಜ್ಞಾನ ಮಾಡೇ ಮಾಡುತ್ತೆ, ಇದೇ ಮುಖ್ಯ ಅಂತಲೇ ಹೇಳುತ್ತೆ ಅಂತ ಒಂದು ಭಾವನೆ ಇದೆ. ಇಂಜಿನಿಯರಿಂಗ್ನಲ್ಲಿ ಇದರಲ್ಲಿ ಇದು ಬೇಕಾಗುತ್ತೆ ಅಂತ. ಆದರೆ ಇದನ್ನ ಮೀರಿ ಯಾವುದೋ ಒಂದು ಕಾವ್ಯ ಇದೆ, ಅಲ್ಲಿ ಪ್ರತಿಯೊಂದನ್ನು ನಾವು ಕೌಂಟ್ ಮಾಡೋಕ್ಕಾಗಲ್ಲ. ಆದರೆ what counts ಅದನ್ನ ಅದು ಹೇಳುತ್ತೆ. What can be ಕೌಂಟೆಡ್ನ ಅದು ಪ್ರಮುಖ ಅಂತ ನೋಡಲ್ಲ ಅನ್ನೋದು ಒಂದು ದೃಷ್ಟಿಕೋನ ನೋಡೋಂಗಿದ್ರೆ, ಇಷ್ಟು ಪುಟ್ಟ ಒಂದು ಕವನ ಕೂಡ ಒಂದು ಹಿರಿದಾದ ತುಂಬ ವಿಶ್ವಾತ್ಮಕವಾದ ಒಂದು ನೋಟನ ನಮಗೆ ನಾವು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಇದೇನು ಹೇಳ್ತಾ ಇಲ್ಲ, ಇಷ್ಟನ್ನು ಅದೇನು ಹೇಳಲಿಲ್ಲ. ನಾವು ಚರ್ಚೆ ಮೂಲಕ, ಚಿಂತನೆ ಮೂಲಕ, ನಾವು ಅಧ್ಯಯನ ಓದು ಅದ್ರ ಮೂಲಕ ನಮ್ಮ ಅನುಭವದ ವಿಸ್ತಾರತೆಯನ್ನು ಸ್ವಲ್ಪ ಹೆಚ್ಚು ಮಾಡ್ಕೋತಾ ಮಾಡ್ಕೋತಾ ಈ ಒಂದು ಪಾಯಿಂಟಿಗೆ ಮುಟ್ತೀವಿ. ಆದರೆ ಇದು ನಮಗೊಂದು ನೆಪ ಆಯಿತು. ಹಾಗೆ ಬಹುಶಃ ಎಲ್ಲ ಕಾವ್ಯಗಳು ಹೌದು, ಬೇಂದ್ರೆ ಕಾವ್ಯದಲ್ಲಿ ಸ್ವಲ್ಪ ವಿಶೇಷವಾಗಿ ಹೇಳ್ಬೋದು, ಈ ಗುಣ ಇರುತ್ತೆ. ನಾವು ಅದನ್ನು ಗುರುತಿಸ್ತಲೇ ಹೋದ್ರೆ ಬರೀ ಪದ, ಪದಕ್ಕೆ ಏನರ್ಥ, ವಾಕ್ಯಕ್ಕೆ ಏನರ್ಥ, ಇಲ್ಲಿಗೆ ನಾವು ನಿಂತ್ಕೊಳ್ಳೋ ಅಂತ ಒಂದು ಅಪಾಯ ಇದೆ ಅಂತ ನಂಗೆ ಯಾವತ್ತೂ ಅನ್ನಿಸ್ತಾ ಇರುತ್ತೆ. ಚೆನ್ನಾಗಿ ನಡೀತು.
ಹೌದು.
ಹ್ಮ್,
ನಮಸ್ಕಾರ. ನಂಗೆ ಒಂದು ಆ, ಅನುಮಾನ, ಇದ್ರಲ್ಲಿ ಅರ್ಥ ಆಗ್ಲಿಲ್ಲ, ಅದಕ್ಕೆ ಒಂದು ಸಾಲು ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಹ್ಮ್.
ಅಮೃತವೆಂಬುದು ಅನಂತವೆಂಬುದು ಕಾಲಲ್ಲೇ ಇಲ್ಲೇ, ಅದೇನರ್ಥ?
ಖಂಡಿತ ಅರ್ಥ ಆಯ್ತು, ಪ್ರಶ್ನೆ ಅರ್ಥ ಆಯ್ತು.
ಹಾ. ಹ್ಮ್.
ಕಾಲಲ್ಲಿ ಇಲ್ಲೇ ಅಂದ್ರೆ ನಮ್ಮ ಕಾಲ ಬುಡದಲ್ಲಿ, ಅಂದ್ರೆ ತುಂಬಾ ಅಳವಿಗೆ ಸಿಗುವಂತ ರೀತಿನಲ್ಲೇ ಅಮೃತ ಇದೆ, ಅನಂತ ಇದೆ. ಅಂದ್ರೆ ಅತ್ಯಂತ ಮಹತ್ವವಾದದ್ದು ಅಮೃತ, ಅತ್ಯಂತ ಮಹತ್ವವಾದ ಅನಂತ. ಅದು ಎಲ್ಲೋ ನೀವು ಹುಡುಕೊಂಡು ಹೋಗಿ ಕಷ್ಟಪಟ್ಟು ಮಾಡಿದ್ರೆ ಸಿಗುತ್ತೆ ಅಂತಿಲ್ಲ, ನಿಮ್ಮ ಕಾಲ್ ಬುಡದಲ್ಲೇ ಇದೆ ಅನ್ನುವಂಥದ್ದು ಆ, ಈ ಸಾಲಿನಲ್ಲಿ ಅವರು ಹೇಳ್ತಾ ಇದ್ದಾರೆ ಅನ್ಸುತ್ತೆ.
ಆಮೇಲೆ ಇನ್ನೊಂದು, ಅದೇ ನಿಮ್ಮ ಇದನ್ನೇ ವಿವರಣೆನೇ ಮುಂದುವರಿಸ್ತೀನಿ. ಅಮೃತ ಆ, ಅಂದ್ರೆ ಮೃತ ಇಲ್ಲದ್ದು, ಮರಣ ಇಲ್ಲದ್ದು, ಸಾವಿಲ್ಲದ್ದು ಅನ್ನೋ ಅರ್ಥ. ಅಂದ್ರೆ ಸಾವು ಕಾಲದ ಒಳಗೆ ಇದೆ. ಅಲ್ಲಿ ಕಾಲ ಅನ್ನೋ ಪದ ಬರುತ್ತೆ, ಕಾಲು ಅನ್ನೋ ಅರ್ಥನೂ ತಗೊಳ್ಬೋದು. ಆದ್ರೆ ಇಲ್ಲಿ ಕಾಲ ಸಮಯದ ಒಳಗೆ ಬರುವಂತಹದ್ದು ಅಂದ್ರೆ ಈ ಕಾಲಾತೀತವಾಗಿರೋದು ಅಮೃತ ಇತ್ಯಾದಿ ಏನಿದೆ, ಕಾಲಾತೀತವಾಗಿರೋದು ಎಲ್ಲಿದೆ ಅಂತಂದ್ರೆ ಕಾಲದ ಒಳಗೆ ಇದೆ, ಅದನ್ನು ನೋಡೋ ಕಾಣ್ಬೇಕು, ಇಲ್ಲೇನೆ ಇದೆ ಅನ್ನೋ ಅರ್ಥ. ಗಣನಾಥ್ ಅವರು ಅದನ್ನ ಹೇಳ್ತಾ ಇದ್ದಾರೆ, ಅದು ಎಲ್ಲೋ ಹೊರಗಡೆ ಇಲ್ಲ ಅಂತ. ಓಕೆ, ಆ ಅಂದ್ರೆ ಈ ಈ ಕ್ಷಣವನ್ನ, ಇಲ್ಲಿಯೇ ಇರುವ ಈ ಕ್ಷಣವನ್ನ ಆ ಅಮೃತವನ್ನಾಗಿ ಮಾಡುವ ಶಕ್ತಿ ಇಲ್ಲೇನೆ ಇದೆ ಅನ್ನೋದು ಇರ್ಬೋದು ಅಂತ ನನಗನ್ನಿಸ್ತದೆ. ನೀವು.
ಹಾ, ಧನ್ಯವಾದಗಳು sir. Thank you, thank you Gananath sir.
ಧನ್ಯವಾದಗಳು.